ಈಗ ಬಂದ್ರೇನು? ಬನ್ನಿ, ಆ ದೇವರಿಗೆ ನಮಸ್ಕಾರ ಮಾಡಿ.
ಯಾವ ಊರದ? ಯಾವ ಊರು?
ಇದ ಅವರ
ನಾಟಕ ಗೊತ್ತಿಲ್ಲ.
ತಲೆ ಕೆಡ್ಸ್ಕೊಳಲ್ಲ ಅವನ್ನೆಲ್ಲ ಭಾಳ.
ರೀ, ಅಂದ ಹಾಗೆ ನೀವು ಹೋದ ಕೆಲಸ ಏನಾಯ್ತು?
ನೋಡು ಸೀತಾ, ರೈತನೇ ಎಲ್ಲರ ಉಸಿರು ಎನ್ನುವ ಮಾತು ಸುಳ್ಳು ಸೀತಾ, ಸುಳ್ಳು.
ಯಾಕ್ರಿ ಯಾಕ್ರಿ ಹೇಗ್ ಮಾತನಾಡ್ತಿದ್ದೀರಾ?
ಮತ್ತೇನು ಮಾತನಾಡಬೇಕು ಸೀತಾ? ಅಟ್ಟಹಾಸ ಮೆರೆಯುತ್ತಿರುವ ರಾಜಕಾರಣಿಗಳ ದರ್ಬಾರಕ್ಕೆ ಸಿಲುಕಿ ನಮ್ಮಂತಹ ರೈತರು ಕಣ್ಣೀರುವಂತಾಗಿದೆ ಸೀತಾ, ಕಣ್ಣೀರುವಂತಾಗಿದೆ. ರೈತರು ಒಗ್ಗಟ್ಟಿನಿಂದ ಹಸಿರು ಸೇನೆ ಕಟ್ಟಿ ಮನೆ ಮನೆಯಲ್ಲಿ ಪ್ರತಿಯೊಬ್ಬ ರೈತನು ಕೈ ಜೋಡಿಸಿ ಹೋರಾಟ ನಡೆಸಿದರೆ ಆ ರಾಜಕಾರಣಿಯ ಮನೆಯ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡಿದರೂ ಸಹ ಆ ರಾಜಕಾರಣಿಯ ಮಾತು ಬರೀ ಆಶ್ವಾಸನೆ ಮಾತಾಯ್ತು ಸೀತಾ, ಬರೀ ಆಶ್ವಾಸನೆ ಮಾತಾಯ್ತು. ನಮ್ಮ ರಾಜ್ಯದಲ್ಲಿ ಪ್ರಶಾಂತ ಗೌಡ ಅಂತ ಕೆಟ್ಟ ವಿಷ ಜಂತುಗಳಿರುವಾಗ ನಮ್ಮಂತಹ ರೈತರಿಗೆ ಸ್ವಾತಂತ್ರ್ಯ ಎಲ್ಲಿದೆ ಸೀತಾ, ಎಲ್ಲಿದೆ?
ಅಂದರೆ ನಿಮ್ಮ ಮಾತಿನರ್ಥ ಭೂಮಿ ತಾಯಿ ಒಡಲಿಗೆ ಬೆಂಕಿ ಸುರಿದು ರೈತನ ಕುತ್ತಿಗೆಗೆ ಹಗ್ಗ ಹಾಕಿ.
ಹೌದು ಸೀತಾ, ಹೌದು. ಮೂರು ವರ್ಷ ಭೀಕರ ಬರಗಾಲ ಬಿದ್ದು ತುತ್ತು ಗಂಜಿಗೂ ಗತಿ ಇಲ್ಲದಂತಾಯ್ತು. ಈ ಬಡವರಿಗೆ ಹತ್ತು ಸಾವಿರ ಹಣ ನೀಡಿ ಒಂದು ಲಕ್ಷ ಬಡ್ಡಿ ಏರಿಸಿ ತನ್ನ ಒತ್ತೆಯಾಳಾಗಿ ದುಡಿಸಿಕೊಳ್ತಾನೆ ಆ ಪ್ರಶಾಂತ ಗೌಡ. ನಾ ನಾನು ನಡೆಸುತ್ತಿರುವ ಕಳಸಾ ಬಂಡೂರು ಯೋಜನೆ ಯಶಸ್ವಿಯಾದರೆ ತನ್ನ ಅರಮನೆಗೆ ಆಳು ಕಾಳು ಸಿಗದಂತೆ ಆಗುತ್ತದೆ ಎಂದು ಆ ಯೋಜನೆಗೆ ಅಡ್ಡಿಯಾಗುತ್ತಾನೆ ಆ ದುಷ್ಟ ಗೌಡ.
ಹೌದು ರೀ, ಹಿಂದೆ ನನ್ನ ತಂದೆ ತಾಯಿ ಇಪ್ಪತ್ತೈದು ವರ್ಷಗಳ ಹಿಂದೆ ಹೀಗೆ ನಿಮ್ಮಂತೆ ಹೋರಾಟ ಮಾಡಿದಾಗ ಅವರ ಪ್ರಾಣವನ್ನೇ ತೆಗೆದುಕೊಂಡರು.
ಸೀತಾ, ಸೀತಾ, ಮುಚ್ಚು ಬಾಯ್. ಈ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಗೂ ಹಕ್ಕಿದೆ. ಅದು ಅಲ್ಲದೆ ನನ್ನ ಮೈ ಮುಟ್ಟಲು ಬಂದರೆ ನರಸಿಂಹನಾಗಿ ಹರಿದು ತಿನ್ನುವ ನನ್ನ ತಮ್ಮನಿದ್ದಾನೆ. ನೀನೇಕೆ ಭಯಪಡುವೆ ಸೀತಾ, ನೀನೇಕೆ ಭಯಪಡುವೆ?
ರೀ, ನಿಮ್ಮಂತ ಗಂಡನನ್ನು ಪಡಿಬೇಕಾದ್ರೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೀನಿ. ನಿಮ್ಮ ಮನಸ್ಸು ಗಟ್ಟಿ ಬಂಗಾರ, ನಿಮ್ಮ ಮಾತು ಹಸುಗೂಸಿಗೆ ಹಾಲು ಕುಡಿಸಿದಾಗೆ ರೀ.
ಹೇ ಹುಚ್ಚಿ, ಇಡೀ ಜಗತ್ತನ್ನೇ ಅಕ್ಕರೆಯಿಂದ ಕಂಡರೆ ಅವರೇ ನಮಗೆ ಬಂದು ಬಳಗ. ಒಲವು ಗೆಲುವಿನಾಟ ಕಾಲಲ್ಲೇ ಬಲ್ಲವರು ಯಾರೂ ಇಲ್ಲ ಸೀತಾ, ಯಾರೂ ಇಲ್ಲ.
ರೀ, ಅದು ಏನೋ ಹೇಳ್ತಾರಲ್ಲ, ಸತ್ಯ ಕಂಡರೆ ತಲೆಬಾಗು, ಅನ್ಯಾಯ ಕಂಡರೆ ದೂರ ಹೋಗುವಂತ. ಹಾಗೆ ನ್ಯಾಯ ಅನ್ಯಾಯಗಳ ವಿರುದ್ಧ ಹೋರಾಡಲು ಒಳ್ಳೆ ಗುಣ ಇರ್ಬೇಕ್ರಿ, ಅದು ನಿಮ್ಮಲ್ಲಿದೆ.
ಹಣೆ ತುಂಬಾ ಕುಂಕುಮವನ್ನಿಟ್ಟು ಭೂತಾಯಾಗಿ ಹಸಿರು ಸೀರೆಯನ್ನು ಉಟ್ಟು ಹೀಗೆ ಮಾತನಾಡುವೆ ಸೀತಾ, ಅಥವಾ ಈ ಹಸಿರ ಒಡಲಿಗೆ ಏನಾದರೂ ಸಂಭಾವನೆ ನೀಡುವೆಯಾ?
ಓ ಹಾಯ್, ಸ್ವಲ್ಪ ಸುಮ್ಮನೆ ಇರಿ. ನಿಮ್ಮ ತಮ್ಮಂದು ಹಾಗೆ ನನ್ನ ಮೈದ್ನರು ಬರೋದಂತ ಸ್ವಲ್ಪ ಸುಮ್ಮನೆ ಇರ್ತೀರಾ?
ನೋಡು ಸೀತಾ, ಆ ಸೀತಾದೇವಿಯ ಇನ್ನೊಂದು ಹೆಸರೇ ಜಾನಕಿ. ಆ ಜಾನಕಿಯ ಪ್ರತಿರೂಪವಾದ ಈ ಸೀತಾಳ ಬಾಯಿಂದ ಮೂಡಿ ಬರಲಿ ಒಂದು ಸುಮಧುರ ಗೀತೆ.
ಹಾ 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 ಇದಕ್ಕೇನು ಸ್ವಲ್ಪ ಕಡಿಮೆ ಇಲ್ಲ ನೀವು.
ಡೌನ್ಲೋಡ್ ಇದು ಮಾಡಕತ್ತೀಯ ವಿಡಿಯೋ?
ಸಮಯ ಸಿಕ್ಕರೆ ಸಾಕು ಶುರು ಆಗ್ತೀರಾ.
ಆಗತ್ತೆ.
ಅಂದಹಾಗೆ ಮನಸ್ಸುಗಳು ಬೆರೆತಿರಲಿ, ನೆನಪುಗಳು ನೆನಪಿರ್ಲಿ, ಇನ್ನು ಕಣ್ಣೀರು ಸದಾ ನನಗಿರಲಿ. ನೀವಿಲ್ದೆ ನಾನು ಹೇಗಿರ್ಲಿ ನನ್ನ ರಾಜ?
ಇದು ಐವತ್ತನೇ ನಾಟಕ. ಇದು ಐವತ್ತನೇ ನಾಟಕ. ಐವತ್ತನೇ ನಾಟಕ ವಿಡಿಯೋ ಮಾಡೋದು. ಹಾಂ ಹಾಂ ಯೂಟ್ಯೂಬ್.
ಜಾನಕಿ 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 ಜಾನಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ವಾಸಂತಿಗೆ ಸಿರಿಮಲ್ಲಿಗೆ, ವಾಸಂತಿಗೆ ಸಿರಿಮಲ್ಲಿಗೆ, ನೀಡಲು ಪ್ರಿಯ ಗಾನವ. ವಾಸಂತಿಗೆ ಸಿರಿಮಲ್ಲಿಗೆ, ವಾಸಂತಿಗೆ ಸಿರಿಮಲ್ಲಿಗೆ, ನೀಡಲು ಪ್ರಿಯ ಗಾನವ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ.
ಅಳುತ್ತ ನಡೆವಾಗ ನಿನ್ನ ಹಂಸವೇ, ಅರಿವಂತೆ ಕುಣಿವಾಗ ನಿನ್ನ ನಾಟವೇ. ಅಳುತ್ತ ನಡೆವಾಗ ನಿನ್ನ ಹಂಸವೇ, ಅರಿವಂತೆ ಕುಣಿವಾಗ ನಿನ್ನ ನಾಟವೇ. ನೀ ಬಂದು ಬೆಳಕಾಗು ಬಾ ಬಾ ಬಾ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಶ್ರೀರಾಮನ ಪ್ರೀತಿ ಜಾನಕಿ, ನೀನಾದೆ ನನ್ನ ಬಾಳ ನಾಯಕಿ. ಬಾರೆ ನನ್ನಲುವೆ ಪ್ರೀತಿಯ ಹಿಗ್ಗಳತಿ, ಬಾರೆ ನನ್ನಲತೆ ಪ್ರೀತಿ ನನ್ನವತೆ, ನೀ ಬಂದು ಸಿರಿಗೊತ್ತು ಬಾ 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 ಬಾ. ಜಾನಕಿ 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 ನಾಯಕಿ ನಾಯಕಿ ನಾಯಕಿ.
ಅಣ್ಣ, ಅತ್ತಿಗೆಮ್ಮ, ನನಗೆ ಆಶೀರ್ವಾದ ಮಾಡಿ.
ತಮ್ಮ ಎದ್ದೇಳು.
ಮೈದುನ, ಏನಪ್ಪ ಅದು ನಿನ್ನ ಕೈಯಲ್ಲಿ ಹೊಳಿತಾ ಇರೋದು?
ಅತ್ತಿಗೆಮ್ಮ, ಈ ಶಾಲೆಯ ಕಾಲೇಜು ಮಕ್ಕಳ ಮನದಲ್ಲಿ ಕೆಚ್ಚೆದೆಯಾಗಿ ಉಳಿದಿರುವ ಕೆಚ್ಚೆದೆ ಎಂಬ ಕಬಡ್ಡಿ ಆಟದಲ್ಲಿ ಪ್ರಥಮ ಸ್ಥಾನ ಗಳಿಸಿ ಬಂದಿದ್ದೇನೆ ಅತ್ತಿಗೆಮ್ಮ. ಹಾಗೆ ಖೋಖೋ ಆಟದಲ್ಲಿಯೂ ಕೂಡ ನಾವೇ ಪ್ರಥಮ ಸ್ಥಾನವನ್ನು ಗಳಿಸಿದ್ದೇವೆ.
ಸಂತೋಷ ಸಹೋದರ, ಸಂತೋಷ. ಬಲ ಒಂದಿದ್ದರೆ ಸಾಲದು, ಛಲವೂ ಬೇಕು. ಮುಂದೆ ಛಲವಿಲ್ಲದ ಬದುಕು ಫಲವಿಲ್ಲದ ಮರದಂತಾಗಬಾರದು.
ಅಣ್ಣ, ಜಾಲಿಯ ಮರ ಎಷ್ಟು ಸುಂದರವಾಗಿದ್ದರೆ ಏನು ಪ್ರಯೋಜನ ಅಣ್ಣ? ಹಾಗೆ ಕೂಡ ಈ ಒಂದು ಮನೆಯಲ್ಲಿ ಅಣ್ಣ, ಜಾಲಿಯ ಮರ ಎಷ್ಟು ಸುಂದರವಾಗಿದ್ದರೆ ಏನು ಪ್ರಯೋಜನ?
ನೋಡಪ್ಪ,
ಅತ್ತಿಗೆಮ್ಮ, ಜಾಲಿಯ ಮರ ಎಷ್ಟು ಸುಂದರವಾಗಿದ್ದರೆ ಏನು ಪ್ರಯೋಜನ? ಅದನ್ನು ಯಾರೂ ಮನೆಯಲ್ಲಿ ಅಂಗಳದಲ್ಲಿ ಬೆಳೆಸುವುದಿಲ್ಲ ಅಣ್ಣ. ಹಾಗೆ ಗಂಧದ ಶ್ರೀಗಂಧದ ಮರ ಚಂದವಾಗಿದೆ ಎಂದು ಅದನ್ನು ಯಾರೂ ಮನೆಯ ಅಂಗಳದಲ್ಲಿ ಬೆಳೆಸುವುದಕ್ಕಾಗುವುದಿಲ್ಲ ಅಣ್ಣ. ರಾಮ ಸೀತೆಯಂತಿರುವ ಅಣ್ಣ ಅತ್ತಿಗೆ ನೀವಿರುವಾಗ ಸೋಲೆಂಬುವ ಮಾತೇ ಇಲ್ಲ. ಈ ಸೋಲಿಲ್ಲದ ಸರದಾರ ಸಮರ್ಥನಿಗೆ ನಾನು ಇಂದು ಯಾವ ವಿರುದ್ಧ ಈ ಶ್ರೀ ಆಂಜನೇಯನ ಜಾತ್ರೆಯ ನಿಮಿತ್ತಕ್ಕಾಗಿ ನಾನು ಯಾರ ವಿರುದ್ಧ ಕಬಡ್ಡಿ ಪಂದ್ಯವನ್ನು ಗೆದ್ದು ಬಂದಿರುವೆನೆಂದು ತಿಳಿದರೆ ನೀವು ಎಷ್ಟೊಂದು ಸಂತೋಷ ಪಡುತ್ತೀರಾ ಗೊತ್ತಾ? ಎಷ್ಟೊಂದು ಸಂತೋಷ ಪಡುತ್ತೀರಾ ಗೊತ್ತಾ?
ಏನಪ್ಪ ಯಾರ ವಿರುದ್ಧ ಅಂತ ಹೇಳು.
ಮತ್ತಿನ್ಯಾರು ಅತ್ತಿಗೆಮ್ಮ, ರೈತರ ರಕ್ತದಲ್ಲಿ ಅಭಿಷೇಕ ಮಾಡಿಸಿಕೊಳ್ಳುತ್ತಿರುವನಲ್ಲ ಆ ಪ್ರಶಾಂತ ಗೌಡ, ಅವನ ವಿರುದ್ಧ ಅತ್ತಿಗೆ, ಅವನ ವಿರುದ್ಧ ಅವನು ಸಾಕಿದ ಎಷ್ಟೋ ನರಿ ನಾಯಿಗಳು ಬಂದರು. ನಿನ್ನ ಅಮೃತವಾದ ಕಡಕಲು ರೊಟ್ಟೆ, ಖಾರದ ಎಣ್ಣೆ, ನಿನ್ನ ಕೈ ತುತ್ತು ತಿಂದು ಬೆಳೆದ ಈ ನನ್ನ ತೋಳಬಲದಿಂದ ಗೆದ್ದು ತಂದಿರುವೆ ಈ ಚಿನ್ನದ ಬಹುಮಾನವನ್ನು. ಅತ್ತಿಗೆಮ್ಮ, ತೆಗೆದುಕೋ, ಈ ಬಹುಮಾನ ನಿನಗೆ ಸೇರಬೇಕಾಗಿತ್ತು.
ಬೇಡ ಸಹೋದರ, ಬೇಡ. ಆ ಶ್ರೀಮಂತರನ್ನ ಎದುರು ಹಾಕಿಕೊಳ್ಳುವುದು ಬೇಡ. ಯಾಕೆಂದರೆ ಅವರು ಮೊದಲೇ ಹಣವಿದ್ದಂಥವರು. ನಮಗೇಕೆ ಬೇಕಪ್ಪ ಕೆಟ್ಟ ವಿಷ ಸರ್ಪಗಳ ಸಹವಾಸ?
ನೀವ್ ಯಾಕ ಹೊರಗ್ರಿ ಹೊರಗ್ತಿರಲ್ಲ, ಹಂಗೆ ಹೊರಗೆ ಮಾಡ್ರಿ.
ವಿಷ ತುಂಬಿದ ಸರ್ಪಕ್ಕೆ ತಕ್ಕ ಗರುಡನಾಗಿ ಹಿರಣ್ಯಕಶಿಪುವಿನ ರಕ್ತವನ್ನು ಕುಡಿದ ಹಾಗೆ ನಾನು ಅವನ ರಕ್ತವನ್ನು ಕುಡಿದು ಬಿಡುತ್ತೇನೆ.
ಇದು ಮಾಡಿದ್ರಿ.
ಒಂದು ವೇಳೆ ಈ ಧರ್ಮದ ಒಡಲಿಗೆ ಕರ್ಮದ ಬೆಂಕಿಯನ್ನು ಹಾಕಿ, ಒಂದು ವೇಳೆ ಈ ನನ್ನ ಮನೆತನಕ್ಕೆ ಏನಾದರೂ ಹೀನ ಕೃತ್ಯವನ್ನು ಎಸಗಿದರೆ ಅಂದೇ ಹೇಳಣ್ಣ, ಅಂದೇ ಹೇಳು, ಅಂದೇ ಮೆಟ್ಟುವ ಮೆಟ್ಟಿನ ಸರಮಾಲೆಯನ್ನು ಮಾಡಿ ಹಾಕಿ ಬೀದಿ ಬೀದಿಯಲ್ಲಿ ಹುತ್ತು ನಾಯಿಯ ತಿರುಗಿಸಿ ಹರಕೆಗೆ ಬಿಟ್ಟ ಕೋಣನ ಹಾಗೆ ನಾನು ಅವನ ಚೀರವನ್ನು ಕಡಿಯದಿದ್ದರೆ ನಾನೇಕೆ ಹುಟ್ಟಬೇಕಣ್ಣ ನಿನ್ನ ಮುದ್ದು ತಮ್ಮನಾಗಿ?
ಏನಂತ ಹೇಳಲಿ ಸಹೋದರ, ನಿನಗೇನಂತ ಹೇಳಲಿ? ಸುಟ್ಟಂತಹ ಕರಕ ಹೊಟ್ಟೆಯೊಳಗೆ ಮಾಸದ ಕಲ್ಲಾಗಿ ಉಳಿದಿದೆ. ನನ್ನ ಹೃದಯದೊಳಗೆ ದುಷ್ಟ ಜನರ ಮರಣದ ಮಹಾನವಮಿ ಎಂದ ಬರುತ್ತದೆ ಎಂದು ಕಾಯುತ್ತಿದ್ದೇನೆ ಅಷ್ಟೇ.
ಅಣ್ಣ ಅಣ್ಣ, ಹೀಗೇಕೆ ಸಂಕೋಚದಿಂದ ಮಾತನಾಡುತ್ತಿರುವೆ? ನೀನು ಮಾತನಾಡುತ್ತಿರುವುದನ್ನು ನೋಡಿದರೆ ನೀನು ನನ್ನಿಂದೇನೋ ಮುಚ್ಚಿಡ್ತಾ ಇದೀಯ. ಅದೇನೆಂದು ಹೇಳಣ್ಣ, ಬೇಗನೆ ಹೇಳು. ಒಮ್ಮೆ ಹುಲ್ಲು ತಿಂದ ಕುರಿ ಅದೇ ಜಾಗಕ್ಕೆ ಮತ್ತೆ ಬಂದೇ ಬರುತ್ತದೆ. ಆ ಕುರಿ ಮರಿಯನ್ನು ಚಿರತೆಯ ವೇಗದಲ್ಲಿ ನಾನು ಬೇಟೆಯಾಡಿ ತಿನ್ನುತ್ತೇನೆ. ಹೇಳಣ್ಣ, ಮುದ್ದು ಕುರಿ ಯಾವುದೆಂದು ಹೇಳು.
ಅಯ್ಯೋ ವಿಧಿಯೇ, ಎಂತಹ ಸಂಕಟದಲ್ಲಿ ನನ್ನನ್ನು ಸಿಲುಕಿಸಿದೆ ತಂದೆ. ಒಡೆದ ಮುತ್ತು ಕಳೆದ ಹೊತ್ತು ಅದು ಎಂದಿಗೂ ಮರಳಿ ಬರುವುದಿಲ್ಲ ಸಹೋದರ, ಮರಳಿ ಬರುವುದಿಲ್ಲ.